Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇಲ್ಲೀಗಲ್ ಆಗಿರೋಂಥ ಖಾತೆ ಅದು ಹೇಗೆ ಇಲ್ಲೀಗಲ್ಲು ಅಂತಲೂ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರಿಗೆ ಸ್ಪಷ್ಟ ಮಾಡಿದ್ದೇವೆ. ಇದೆಲ್ಲ ಆದ ನಂತರ ಈಗ ನಾವು ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಎಲ್ಲ ರದ್ದು ಮಾಡಬೇಕು, ಕಾರ್ಪೊರೇಷನ್ಗೆ ಅದು ಕೊಡಬೇಕು. ಯಾರು ಈ ರೀತಿ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರಿಗೆ ಬರೆದ್ರೆ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಮೈದಾನ ವಕ್ಫ್ ಬೋರ್ಡ್ನದ್ದೋ ಅಥವಾ ಮಹಾನಗರ ಪಾಲಿಕೆಯದ್ದೋ ಎಂಬ ವಿವಾದ ನ್ಯಾಯಾಲಯದಲ್ಲಿ ಪರಿಹರಿಸಿಕೊಳ್ಳಿ ಎಂದು ಜಿಲ್ಲಾಡಳಿತ ಎರಡೂ ಕಡೆಯ ಧಾರ್ಮಿಕ ಮುಖಂಡರಿಗೆ ಸಲಹೆ ನೀಡಿದರು. ನೀವು ಡಿ ಸಿ ಆಗಿ ಯಾಕಿರ್ಬೇಕು? ನಿಮ್ಮ ಕೆಲಸ ಏನು? ಕಾರ್ಪೊರೇಷನಲ್ಲಿ ಫೇಕ್ ಡಾಕ್ಯುಮೆಂಟನ್ನ ಮಾಡಿ ಇಲ್ಲಿಗಲ್ ಅಂತ ಖಾತೆ ಮಾಡಿದ ನಂತರ ಇಲ್ಲಿಗಲ್ ಹೌದು ಅಂತ ನಾವು ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀವಿ. ನಾವು ಅಷ್ಟೇ ಅಲ್ಲ, ನಿಮ್ಮ ಕಮಿಷನರೇ ಕೊಟ್ಟಿದ್ದಾರೆ ಆ ಖಾತೆ ಅದು ಇಲ್ಲಿಗಲ್ ಅಂತ. ಹಿಂಗಿರ್ಬೇಕಾದ್ರೆ ನೀವು ನ್ಯಾಯಾಲಯದ ಬಗೆಹರಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಯಾಕಿರ್ಬೇಕು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಬಂದಿದ್ದೇವೆ. ಮುಂದಿನ ಹೋರಾಟವನ್ನು ಯಾವ ರೀತಿ ಮಾಡಬೇಕು, ಏನು ಎಂತತೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಕೂತು ಚರ್ಚೆ ಮಾಡ್ತಾ ಇದ್ದೇವೆ. ಆದರೆ ತುಂಬ ಸ್ಪಷ್ಟ, ನ್ಯಾಯವಾಗಿ ನ್ಯಾಯಬದ್ಧವಾದ ತೀರ್ಮಾನವನ್ನು ತಗೊಳ್ಳೋದಕ್ಕೆ ದಾಖಲೆಗಳು ಕೊಟ್ಟರು ಕೂಡ ಗಮನಿಸದೇನೆ ಅದನ್ನ ನ್ಯಾಯಾಲಯಕ್ಕೆ ಹೋಗಿ ಹೋಗಿ ಅಂತ ಹೇಳಿದ್ದೇನೆ, ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರ ನಾವು ಇದನ್ನ ಮುಖ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಹಾಗೂ ಲೋಕಾಯುಕ್ತರಿಗೆ ದೂರನ್ನು ಕೊಡೋದಕ್ಕೆ ಇದು ಅನಿವಾರ್ಯ ಅನ್ನೋ ಮಾತನ್ನು ಹೇಳ್ತಾ ಇದ್ದೇವೆ. ನಾವು ಹೋಗ್ತೇವೆ. ಇದನ್ನ ಇವತ್ತಿನ ಪತ್ರಿಕಾಗೋಷ್ಠಿ ವಿಶೇಷ ಅಂತಂದ್ರೆ ನಾವು ಇಲ್ಲಿಯೇ ಬಿಡಲ್ಲ. ಉಚ್ಚ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಹೋಗಿ ನಾವು ಭೇಟಿ ಮಾಡೋದಿದ್ದೇವೆ ಮತ್ತು ಲೋಕಾಯುಕ್ತರನ್ನು ಕೂಡ ಹೋಗಿ ಭೇಟಿ ಮಾಡಿ ದೂರನ್ನ ಅವ್ರ ಹತ್ರ ನಾವು ಕೊಡೋದಿದ್ದೇವೆ. ಜಿಲ್ಲಾಧಿಕಾರಿಗಳು ಮಾಡಿರೋಂಥ ತಪ್ಪನ್ನ ಅದನ್ನ ದೂರ ಜಿಲ್ಲಾಧಿಕಾರಿಗಳ ಬಗ್ಗೆ ನೀವು ಏನು ಅವರಿಗೆ ಸೂಕ್ತವಾದ ಮಾರ್ಗದರ್ಶನ ಮಾಡ್ತೀರೋ ಮಾಡಬೇಕು ಅನ್ನೋಂಥ ಅಂಶವನ್ನ ಲೋಕಾಯುಕ್ತರಿಗೆ ಮತ್ತು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಹತ್ರ ಹೋಗ್ತಾ ಇದ್ದೇವೆ. ಇನ್ನು ಬಹಳ ಪ್ರಮುಖ ಎಸ್ ಪಿ ಅವರು ಎಸ್ ಪಿ ಅವರು ನಾವೇನು ಅವ್ರಿಗೆ ತಿಳಿಸಿದ್ವಿ, ಅಲ್ಲಿ ಯಾರು ರೈಲ್ವೆ ಹಳಿಯನ್ನ ಬಳಸ್ಕೊಂಡು ಅಲ್ಲಿ ಫೆನ್ಸಿಂಗ್ ಹಾಕಿದ್ರು, ರೈಲ್ವೆ ಇಲಾಖೆ ಸೇರಿದ ಕಬ್ಬಿಣದ ರೈಲ್ವೆ ಹಳಿಗಳನ್ನು ಕಾನೂನು ಬಾಹಿರವಾಗಿ ತಂದು ಅವುಗಳನ್ನು ನೆಟ್ಟು ಬೇಲಿಯನ್ನು ಅಡ್ಡಲಾಗಿ ನಿರ್ಮಿಸಿ ಅನುಸೂಚಿತ ಸ್ವತ್ತಿನ ಒಳಗೆ ಸಾರ್ವಜನಿಕ ಪ್ರದೇಶಕ್ಕೆ ತಡೆಯೊಡ್ಡಿ ಅನಧಿಕೃತವಾಗಿ ಬೇಲಿಯನ್ನು ನಿರ್ಮಾಣ ಮಾಡಿರ್ತಾರೆ ಅನ್ನೋದೇನೋ ನಾವು ತಿಳಿಸಿದ್ವಿ. ಅದ್ರ ಬಗ್ಗೆ ಜಿಲ್ಲಾಧಿಕಾರಿ, ಜಿಲ್ಲಾ ರಕ್ಷಣಾಧಿಕಾರಿಗಳು, ನಾನು ಅವ್ರ ಹತ್ರ ಮಾತಾಡಿದೆ. ನಾನು ನೀವು ಯಾಕೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಇರಬೇಕು, ನೀವು ರಾಜೀನಾಮೆ ಕೊಟ್ಟು ಹೋಗೋದು ಸೂಕ್ತ ಅಂತ. ಅವರು ನಾವು ಯಾರೂ ನಮಗೆ ಕಂಪ್ಲೇಂಟೇ ಮಾಡಿಲ್ಲ ಸರ್ ಅನ್ನೋಂಥ ಮಾತನ್ನು ಹೇಳಿದರು. ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳ ಮೇಲೆ ಇಲ್ಲಿ ಅನ್ನ ತಿಂದು ಅವರಿಗೆ ನಾವು ಸಹಕಾರ ಕೊಟ್ಟಂತ, ಅವರು ಬಾಂಗ್ಲಾದೇಶ ಆಗಂತ ಸಂದರ್ಭ ಸಹಕಾರ ಕೊಟ್ಟಂತ ಭಾರತೀಯರ ಹಿಂದೂಗಳ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಹೊರಗಡೆ ಹಾಕ್ತಾ ಇದ್ರು. ಇದನ್ನ ಖಂಡನೆ ಮಾಡಿ ನಾವು ಸಭೆಯಲ್ಲಿ ಭಾಷಣ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ, ಯಾರೂ ಕಂಪ್ಲೇಂಟ್ ಕೊಡದೇ ಇರೋಂಥ ಸಂದರ್ಭದಲ್ಲಿ ಸೋಮೋಟೋ ಕೇಸ್ ನನ್ನ ಮೇಲೆ ಹೇಗೆ ಹಾಕಿದ್ರಿ? ನಾನು ಕೇಳಿದೆ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಅದರಿಂದ ಅವ್ರಿಗೆ ಉತ್ತರ ಇಲ್ಲ. ಈಗಲೂ ಕೂಡ ನಾನು ಜಿಲ್ಲಾ ರಕ್ಷಣಾಧಿಕಾರಿಗಳು ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಇನ್ನೂ ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಯಾರು ರೈಲ್ವೆ ಇಲಾಖೆಯ ಕಬ್ಬಿಣದ ರೈಲ್ವೆ ಹಳಿಗಳನ್ನು ಬಳಸ್ಕೊಂಡಿದ್ರಿ, ಜೊತೆಗೆ ಅಲ್ಲಿ ಬೇಲಿ ಹಾಕದೆ ಕಾನೂನು ಬಾಹಿರ, ಆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ನೀವು ಇಮ್ಮಿಡಿಯೇಟ್ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ರೈಲ್ವೆ ಡಿಪಾರ್ಟ್ಮೆಂಟಿನ ಮೇಲೆ ನಾವು ಅವ್ರ ಮುಖಾಂತರ ಕಂಪ್ಲೇಂಟ್ ಕೊಡಬೇಕು ಏನು ಅಂತ ಕಾನೂನುಬದ್ಧವಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಮೈದಾನದ ವಿವಾದ ಸುಖಾಂತ್ಯ, ಇಲ್ಲಿ ಇದರಿಂದ ಸಾರ್ವಜನಿಕರು ಮುಕ್ತ ಅಂದ್ಬಿಟ್ರು.
ಅಲ್ಲಿ ಬಿ ಜೆ ಪಿ ಗೆದ್ದಿದೆ ಇಲ್ಲಿಗೆ ಅಂತ ಹೇಳಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕ್ಲೋಸ್ ಮಾಡಿದ್ರು.
ಅಲ್ಲ ಹೌದಪ್ಪ, ಅವ್ರು ಹೇಳಿದ್ರು, ದಾರಿ ತಪ್ಪಿಸಿದ್ರು. ಡಿ ಸಿಗೂ ಎಸ್ ಪಿಗೂ ಏನ್ ನಾವು ದಾಖಲೆಗಳು ಕೊಟ್ಟಿದ್ದೀವಲ್ಲ, ಆ ದಾಖಲೆಗಳನ್ನ ಇವರು ಶಾಸಕರಿಗೆ ತೋರಿಸಿಲ್ಲ. ಅವರು ಆ ಮೈದಾನ ಬಿಟ್ಬಿಟ್ಟು ಬಿಟ್ಬಿಡ್ತೀವಿ ಇವತ್ತಿನಿಂದ ಫ್ರೀ ಆಗಿ ಅಂತ ಹೇಳಿದ ತಕ್ಷಣ ಅವರು ಸುಖಾಂತ್ಯ ಅನ್ನೋದನ್ನ ಒಪ್ಕೊಂಡ್ರು. ದಾರಿ ತಪ್ಪಿಸ್ಯಾರ ಅವರು ಶಾಸಕರಿಗೆ. ಇಲ್ಲಿ ನನ್ನ ನನ್ನ ದಾಖಲೆಯ ಸಮೇತ ಕೊಟ್ಟಿದ್ದಕ್ಕೆ ಎಸ್ ಪಿ ಆಗ್ಲಿ ಡಿ ಸಿ ಆಗ್ಲಿ ಏನು ಉತ್ತರ ಕೊಡ್ತಾರೆ ಹೇಳಿ ನೋಡೋಣ.
ನಿಮ್ಮ ಸ್ಟೇಟ್ಮೆಂಟು ಬಂತಲ್ಲ ಸರ್, ನಮಗೂ ಗೆಲುವು ಸಿಕ್ಕಿದೆ ಅಂತ ಹೇಳಿ.
ನೋ, ನಾನು ಕೊಟ್ಟಿಲ್ಲ. ಏ ಅದಕ್ಕೆ ಈಗ ಸಾರ್ವಜನಿಕವಾಗಿ ಆ ಜಾಗ ಬಳಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಮತ್ತು ಮುಂದಿನ ಓದಿಲ್ಲ ನೀವು.
ಅಲ್ಲ, ಹೋರಾಟ ಗೆಲುವು ಅಂತಾನೆ ಈ ಪತ್ರಿಕೆಯಲ್ಲೂ ಬಂತಲ್ಲ ಸರ್ ಅದು.
ಆ ಹೂನಣ್ಣ, ನಾನು ಹೇಳ್ತಾ ಇದ್ದೇನಲ್ಲ, ಅದನ್ನ ಜಾಗವನ್ನು ಮುಕ್ತ ಮಾಡಿಕೊಟ್ಟಿದ್ದಕ್ಕೋಸ್ಕರ ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ದಾಖಲೆಗಳು ನಮ್ಮ ಖಾತೆ ಆಗ್ಬೇಕು, ಅದ್ರ ಬಗ್ಗೆ ಉತ್ತರ ಕೊಟ್ಟಿಲ್ಲ, ಅದನ್ನು ಸ್ಪಷ್ಟ ಮಾಡ್ತಾ ಇದ್ದೀನಿ. ಯಾರೋ ಹೈಸ್ಕೂಲ್ ವಿದ್ಯಾರ್ಥಿಗಳು ಕೊಟ್ಟರು ಕೂಡ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಿ ಆಗಿರೋ ಖಾತೆ ಕಾನೂನು ಬಾಹಿರ. ಜಿಲ್ಲಾಧಿಕಾರಿಗಳು ಅರ್ಥ ಆಗಲ್ವಾ? ಡಾಕ್ಯುಮೆಂಟ್ ಸಮೇತ ಕೊಟ್ರೆ ನಿಮ್ ಕಮಿಷನ್ರೇ ಬರ್ದಿಯಾರ ನಿಮ್ಗೆ ಪತ್ರ.
ಅವ್ರಿಗೇನು ಕಾಳಜಿ ಸರ್ ಅದು?
ಆ
ಡಿ ಸಿ ಅವರಿಗೆ ಏನು ಕಾಳಜಿ ಅಂತದ್ದು ಅಂತ.
ಯಾವ್ದೋ ಪ್ರಭಾವಿ ವ್ಯಕ್ತಿಗಳು ಅವ್ರು ಹಿಂದಿದ್ದಾರೆ, ಯಾವ್ದೋ ಒಂದು ಪಕ್ಷ ಅವ್ರ ಹಿಂದಿದೆ. ಆ ಪ್ರಭಾವಿ ವ್ಯಕ್ತಿಗಳನ್ನ ತೃಪ್ತಿಪಡಿಸೋದಕ್ಕೆ, ಒಂದು ಪಕ್ಷವನ್ನು ತೃಪ್ತಿಪಡಿಸೋದಕ್ಕೆ ಜಿಲ್ಲಾಧಿಕಾರಿಗಳು ಮಾಡ್ತಿರೋಂಥ ಕುತಂತ್ರ. ಈಗ ಯಾವಾಗ ಬೇಲಿ ಹಾಕಿದ್ರು, ಬೇಲಿ ಹಾಕ್ತಂತ ಸಂದರ್ಭದಲ್ಲಿ ಅವತ್ತೇನು ದಿನ ನಾನು ಮಾತಾಡಿಲ್ಲ, ನೀವು ಗಮನಿಸ್ತಾ ಇದ್ದೀವಿ. ನಾನು ಅನೇಕ ಕಡೆ ನಿಮ್ ರಿಯಾಕ್ಷನ್ ಏನು, ನಿಮ್ ರಿಯಾಕ್ಷನ್ ಅಂತ ದಾಖಲೆಗಳು ಸಿಕ್ಕ ಮೇಲೆ ನಾನು ನೋಡ್ತೀನಪ್ಪ ಅಂತೇಳಿ ಎರಡು ದಿನ ಬಿಟ್ಟು ಆ ದಾಖಲೆ ತಗೊಂಡು ನಿಮ್ ಮುಂದೆ ಬಂದೆ ನಾನು. ಈಗ ಈ ತರ ಹಿಂದೆ ಎಷ್ಟೆಷ್ಟು ಗೊತ್ತಿಲ್ಲ.
ನನಗೆ ನನ್ನ ಹತ್ರ ಇನ್ನೂ ಬರ್ತಾ ಇದ್ದಾವೆ. ಈಗ ಈಗೇನು ಡಿ ಸಿ ಕಚೇರಿ ಎದುರಿನ ಆಟದ ಮೈದಾನ ಏನಿದೆ, ಇದನ್ನ ಅವ್ರು ಈದ್ಗಾ ಮೈದಾನ ಅಂತ ಕರೀತಾರೆ. ಇದ್ರ ದಾಖಲೆಗಳು ಈಗ ಸಿಕ್ಕಿದೆ. ಇನ್ನು ಶಿವಮೊಗ್ಗ ನಗರದಲ್ಲಿ ಬೇರೆ ಬೇರೆ ದಾಖಲೆಗಳು ಸಿಗ್ತಾ ಇದೆ. ಅದನ್ನು ಬರೋಂಥ ದಿನ ನಿಮ್ಮ ಮುಂದೆ ಇಡ್ತೇನೆ. ಅವಾಗಲೂ ಈ ಡಿ ಸಿ ಇದೇ ರೀತಿ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ನ್ಯಾಯ ಮಾಡಲಿ, ಗೊತ್ತು ನಮ್ಗೆ ಏನೇನು ಮಾಡ್ಕೋಬೇಕು ಅಂತ ನ್ಯಾಯಬದ್ಧವಾಗಿ. ಈಗೇನು ಆಗ ಆ ಒಂದು ಜಾಗ ಕಾನೂನುಬದ್ಧವಾಗಿ ಕಾರ್ಪೊರೇಷನ್ ಸಲ್ಲಬೇಕು ಅನ್ನೋದನ್ನ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಆ ದಾಖಲೆ ಪರಿಶೀಲನೆ ಮಾಡಿ ನೀವು ಕಾರ್ಪೊರೇಷನ್ಗೆ ವಾಪಸ್ ಕೊಡುವಂತ ಪ್ರಯತ್ನ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ನಾವು ಇದನ್ನು ಒತ್ತಾಯ ಮಾಡ್ತೀವಿ. ಇಲ್ಲ ಅಂತಂದ್ರೆ ನಾನು ಹೇಳಿದೆ, ಎಲ್ಲೆಲ್ಲೂ ಮುಂದಿನ ಎಲ್ಲರೂ ಹೋಗ್ಬೇಕು ಅಲ್ಲಿ ಹೋಗ್ತೀವಿ ಅಂತ. ಮತ್ತು ದೊಡ್ಡ ಹೋರಾಟವನ್ನು ಕೂಡ ನಾವು ತಗೋಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದ್ ಕಡೆ, ಮತ್ತೊಂದು ಕಡೆ ಜಿಲ್ಲಾಧಿಕಾರಿ ರಕ್ಷಣಾಧಿಕಾರಿಗಳು ಒಂದು ಒಂದ್ ಕಡೆ ಹೇಳಕ್ಕೆ ಇಷ್ಟಪಡ್ತಾರೆ.